ಮತ್ತ ಐದ್ನೂರ ಐದ್ನೂರ್ ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ.
ವೈನಿ ಬೇರೆ ಅಲ್ಲಿ, ನಮ್ಮ ಅಣ್ಣ ಬೇರೆ ಅಲ್ಲಿ.
ಇಲ್ಲ ಕಾಕ, ನಂಗೆ ಯಾಕೆ ಕರೀತ ಇದ್ರ ನಿನ್ ಪಾತ್ರ ಏನೂ ಇಲ್ಲ, ಪಾತ್ರಧಾರಿಗಳು ಬಾಳ ಅದಾರ ಇಲ್ಲಿ.
ವಾ ವಾ, ಅವ್ರ ಸೋಮದಾರ ಅವ್ರ ಪರವಾಗಿ
ಅಲ್ಲಿ ಎಷ್ಟು ಪ್ರೀತಿ ನಮ್ಮ ಕಾಕನ ಮ್ಯಾಗ ಅದು ಜಗಳ ಚಿಗವನ್ ಕೂಡ ತೌಡು ತೆಗಿಸ್ಬೇಕು ಅನ್ನೋದು ಎಷ್ಟು ಆಸೆ ಎಲ್ರಿಗೆ ಅತ್ತಿನ. ದೇವಪ್ಪನ, ಹಾ ಈಗ ದೇವಪ್ಪನನು ಕೂಡ ಪೂಜಾ ಅವರಿಗೆ ಏಳ್ನೂರ ಒಂದ್ ರೂಪಾಯಿ ಚಿಗವ ಬಾಂಡೆ ಸಾಮಾನು ರೆಡಿ ಮಾಡ್ರಿ ಮನೆಗೆ ಹೋಯಿಂದ.
ಎರಡ್ ನೂರ ನೋಡ ಅಲ್ಲಿ ಕೂತಾರ ನೋಡ್ಕಲ್ಲಿ.
ಓಕೆ
ವಿಜ್ಜು ಕುಮಾರ್ ಮಾಮ ದೊಡ್ಡಮನಿ ಅವ್ರಿಗೆ thank you.
ಎರಡ್ ನೂರು ಕೊಟ್ರ ಮಾಮ.
ಅಣ್ಣ ಬೇಡ ಮಾಮ, ನನ್ನ ಕೈಯ ಮೈ ಕೊಡ್ಬೇಡ. ಏ ಅಣ್ಣ ಲೈಸರ ನನಗ್ ಬಿಡ್ತಲ್ಲ, ಆಕೆಗೆ ಬಿಡ. ಏನ್ ನನ್ನವ ಯಾವ? ಓಕೆ, ಏನ ಇನ್ನ ಯಾರವ್ರ ಹೆಸರೇನ ಕೊಟ್ಟದ್ ನಿನಗ ನನಗ?
ಚಿಲುಕಕ್ಕ
ವಿಜ್ಜು ಮಾಮ thank you.
ಆ ವಿಜೋಣ ಎಲ್ಲಿದ್ರಿ? ಅಯ್ಯೋ ವೈನೇರ ನೋಡ್ರಿ, ವಿಚಾರ ಮಾಡ್ರಿ, ಒಂದ್ ರೂಪಾಯಿ ಕೊಡದಲ್ಲ ಹುಡುಗರ ಕೈಯ ಕಾಕ. ಹಾ ಐದೈದ್ನೂರು ಪೂಜಾ ಕೊಡ್ತಾನಂದ್ರ ಕಾಕ ನೀ ಬ್ಯಾಂಕಿನಿ. ಮತ್ತ ಮತ್ತ ಐದ್ನೂರ ಐದ್ನೂರ್ ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ ನಾ ಅಂದಿಲ್ ಕಾಕ. ಗುಳಿಗೆ ಅಂಗಡಿಗೆ ಹೋಗ, ಒಂದು ಗುಳಿಗೆ ಕೊಡ್ತಾನ, ಗಂಟ ಸರಳ ಆಕೈತಿ.
ಗುರು ಗುರು ಗುರಿಯ.
Thank you. ಈಗ ಒಂದು ಅದ್ಭುತವಾದ ಗೀತೆ ನಮ್ಮ ರಮೇಶ್ ಅಣ್ಣನವರ ಕಂಠಸಿರಿಯಲ್ಲಿ.
ದೇವಣ್ಣ ಮಾಮ. ಹ್ಮ್
ದೇವಾನಂದ ಅಣ್ಣವರ ಒಂದ ಅಭಿಮಾನಿ ಗೀತೆಯನ್ನು ಹಾಡೋಣ.
ಇನ್ನು ನನ್ನ ಅಪ್ಪಟ ಪುರಂಜನ ಅವರು
ಸ್ವಚ್ಛ ಮನಸ್ಸಿನ ನಿಜ ಸಂಪನ್ನ, ಇಲ್ಲರಿ ಕಪಟ ಮೋಸತನ.
ಆ ವಾ ವಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ರಮೇಶ್ ಅಣ್ಣ ಕುರುಬಗಟ್ಟಿ ಅವರಿಗೆ. ಮೂಲ ಪ್ರೀತಿಯ ಪಾರಿವಾಳ ಖ್ಯಾತಿಯ ಭಜನಾ ಲೋಕದ ಆ ದಿಗ್ಗಜರಾಗಿರುವಂತಹ ನಮ್ಮ ಕುರುಬಗಟ್ಟಿಯ ಹಿರಿಯ ಕಲಾವಿದರಿಗೆ ನಮ್ಮ ಕಲಾ ತಂಡಕ್ಕೆ ಪ್ರಪ್ರಥಮ ಬಾರಿಗೆ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡಕ್ಕೆ ಆಗಮಿಸಿರುವಂತಹ ನನ್ನ ಪ್ರೀತಿಯ ಗುರುಗಳಾಗಿ, ಅಣ್ಣನಾಗಿ, ಮಾರ್ಗದರ್ಶಕರಾಗಿರುವಂತಹ ನಮ್ಮ ರಮೇಶಣ್ಣ ಕುರುಬಗಟ್ಟಿ ಅವರಿಗೆ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ ಅಂತ ಹೇಳ್ತಾ,
ಹಾಗೇನೆ ನಮ್ಮ
ನಮ್ಮ ದೇವಾನಂದನ್ ಸಾಹೇಬರ ಅಪ್ಪಟ ಅಭಿಮಾನಿ ದೇವರಾಗಿರುವಂತಹ ನನ್ನ ಹತ್ತಳಿಯ ಸಿದ್ದು ಅಣ್ಣನವರು ಈ ಒಂದು ಗೀತೆಗೆ ಎರಡು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟರಣ. Thank you Siddu ಅಣ್ಣ.
ದೇವಾನಂದ ಅಣ್ಣವರ ಕಟ್ಟ
ಅಪ್ಪಟ ಅಭಿಮಾನಿ, ಕಟ್ಟನಕ್ಕೆ ಪೂರ ಕಟ್ಟ ಅಭಿಮಾನಿ.
ಕಟ್ಟಾಭಿಮಾನಿ ಆದಂತ ಸಿದ್ದು ಅಣ್ಣ
ಸಿದ್ದು ಅಣ್ಣ, ಸಿದ್ದು ಡೊಳ್ಳಿನ್,
ಸಿದ್ದು ಅಣ್ಣ ಡೊಳ್ಳಿನ ಎರಡ್ನೂರು ರೂಪಾಯಿ ಕೊಟ್ಟಾರ. ಅವರಿಗೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು.
ಹಾಗೇನೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ music mylari ಅವರಿಗೆ ನಮ್ಮ ಪ್ರಕಾಶ್ ಅಣ್ಣ ಅಂಗಡಿಯವರು, ಓಕೆ ರೀ, ಪ್ರಕಾಶ್ ಸರ್ ಅಂಗಡಿಯವರು ಐದುನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ
ಪ್ರಕಾಶ್ ಅಣ್ಣ ಕಾಕ ಅನ್ನೋನ ಮತ್ತ ಮಾಮ ಅನ್ನೋದಿಲ್ಲ ಮತ್ತ ಅಲ್ಲಿ ಮತ್ತ ಅವ್ರ ರೊಚ್ಚಿಗೆ ಅದು ಪೂಜಾ ಕೊಟ್ಟಂಗ ನನಗ್ ಕೊಟ್ಟಾರ.
ಅಂಗಡಿ ಯಾಕನ್ನಂಗಿಲ್ಲ, ಆಹಾ, ನಿನಗ ಮಾಮ ಆಗವ ನಾ ಒಬ್ಬನ. ಹಾ, ನಮ್ಮ ಪ್ರಕಾಶ್ ಅಣ್ಣ ಅಂಗಡಿಯವರು trending star music Mylari ಅವರಿಗೆ ಐದುನೂರ ಒಂದು ರೂಪಾಯಿ ಕಾಣಿಕೆ.
Thank you sir, thank you.
Dance ಮಾಡಾಕತ್ತಿದ್ದಿ, ದೂರದಾಗ ಹೋಗ್ಬೇಕು ಮುದುಕಿ ಕೂತ ಅಳಾಕತ್ತಳ. ಅಲ್ಲ ಬೇ, ನಾ ಡ್ಯಾನ್ಸ್ ಮಾಡಿದ್ ನೋಡ್ರಿ, ಎಲ್ಲಾರು ಕೇಕೆ ಹೊಡೆದು ಚಪ್ಪಾಳೆ ಹೊಡೆದು ಮಾಡಾಕತ್ತಾರು, ನೀ ಯಾಕೆ ಅಳಾಕತ್ತಿ ಬೇ? ಆ ಮುದುಕಿನ ಕೇಳಿ. ಆ ಮುದುಕಿ ಏನ್ ಅನ್ಬೇಕ, ಯಪ್ಪ ಮಾನ್ಯ ಒಂದು ನಮ್ಮ ಎಮ್ಮಿ ಕರ ಹಿಂಗ ಒದ್ದಾಡಿ ಒದ್ದಾಡಿ ಸಾಯ್ತಂದ್ರ ಹಂಗಾಗತ್.
ಆದ್ರ ಬೆಂಕಿ ಹುಲಿನೇ ಏನ್ ಡ್ಯಾನ್ಸ್ ಅಣ್ಣ, ನೀ ಏನ್ ಮನೆ ಕುಣಿದೆ ಅಂದ್ರೆ ಪೂಜಾನೆ ಆಗ್ತಿರ್ತಿದ್ನ್ಯಾ.
ಹಾ, ನಿನ್ನ ಬಿಡ್ತಿದ್ದೇವಲ್ಲ ಮ್ಯಾಲ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಸುದೀಪಣ್ಣನವರ ಕಂಠಸಿರಿಯಲ್ಲಿ ಒಂದು ಗೀತೆ.
ವಾ ವಾ. ಹಾ ಸರ್, ಹೇಳ್ರಿ ಹೇಳ್ರಿ, ಸನ್ಮಾನ ಯಾರಿಂದ ಐತಿ ಹೇಳ್ಬಿಡ್ರಿ.
ವೇದಿಕೆ ಮೇಲೆ ಹತ್ತಳ್ಳಿ ಗ್ರಾಮದಿಂದ ಆಗಮಿಸಿರುವಂತಹ ಡಾಕ್ಟರ್ ದೇವಾನಂದ ಎಫ್ ಚವ್ಹಾಣ್ ಅವರ ಅಭಿಮಾನಿ ಬಳಗದವರು ಈ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಬಂದಿರತಕ್ಕಂತ music mylari ಅವರಿಗೆ ಒಂದು ಸನ್ಮಾನ, ಜೊತೆಗೇನೆ ಈ ಕಾರ್ಯಕ್ರಮದವನ್ನ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ಜಗದಂಬ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ರವಿಕುಮಾರ್ ಚವ್ಹಾಣ್ ಅವರಿಗೆ, ಹಾಗೇನೆ ವೇದಿಕೆ ಮೇಲೆ ಈ ಜ ನಾಡದೇವಿ ನವರಾತ್ರಿ ಉತ್ಸವದ ಅಧ್ಯಕ್ಷರಾಗಿರುವಂತಹ ಶ್ರೀ ಅಭಿನವ್ ದೇವಾನಂದ್ ಅವರಿಗೆ ಪ್ರೀತಿಯ ಗೌರವದ ಅಭಿಮಾನಿ ಬಳಗದಿಂದ ಒಂದು ಸನ್ಮಾನವಿದೆ. music mylari ಅವರು, ರವಿಕುಮಾರ್ ಚವ್ಹಾಣ್ ಅವರು, ಹಾಗೇನೆ ನಮ್ಮ ದೇವಾನಂದ್ ಚವ್ಹಾಣ್ ಅವರ ಸುಪುತ್ರರಾಗಿರುವಂತಹ ಅಭಿನವ್ ಅವರು ಕೂಡ ವೇದಿಕೆ ಮೇಲೆ ಆ ಮೂರು ಜನರಿಗೆ ಹತ್ತಳ್ಳಿ ಗ್ರಾಮದಿಂದ ಆಗಮಿಸಿರುವಂತಹ ಡಾಕ್ಟರ್ ದೇವಾನಂದ್ ಚವ್ಹಾಣ್ ಅವರ ಅಭಿಮಾನಿ ಬಳಗದವರಿಂದ ಒಂದು ಸುಂದರವಾಗಿರ್ತಕ್ಕಂಥ ಗೌರವದ ಮಾಲಾರ್ಪಣೆಗೂ ಸನ್ಮಾನ ವೇದಿಕೆ ಮೇಲೆ ನಡೀತದೆ. ಆ ಕಾರ್ಯಕ್ರಮದ ನಂತರದಲ್ಲಿ ನಮ್ಮ Ramesh kurubakatti ಇವರಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಸನ್ಮಾನ ವೇದಿಕೆ ಮೇಲೆ ಹಾಡು ಕೂಡ ನಮ್ಮ Ramesh kurubakatti ಅವರು ಮುಂದಿನ ಹಾಡನ್ನು ಹಾಡಲಿಕ್ಕೆ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೇನೆ ಸುದೀಪ್ ಅವರಿಗೂ ಕೂಡ ವೇದಿಕೆ ಮೇಲೆ ಸನ್ಮಾನ ನಡೀತಾ ಇದೆ. ಈ ಎಲ್ಲ ಸನ್ಮಾನ ಹತ್ತಳ್ಳಿ ಗ್ರಾಮದಿಂದ ಆಗಮಿಸಿರುವಂತ ಡಾಕ್ಟರ್ ದೇವಾನಂದ ಚವ್ಹಾಣ್ ಅವರ ಅಭಿಮಾನಿ ಬಳಗದಿಂದ. ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ನಿಮ್ಮ ಸಾಧನೆಯ ರಹದಾರಿಯಲ್ಲಿ ಹೂವು ತುಂಬಿರಲಿ, ಅವು ಪರಿಮಳವ ಸೂಸಲಿ ಎನ್ನುವಂತೆ ಡಾಕ್ಟರ್ ದೇವಾನಂದ ಎಫ್ ಚವ್ಹಾಣ್ ಅವರ ಬದುಕು ಬಂಗಾರವಾಗಲಿ, ಅವರು ಮತ್ತೊಮ್ಮೆ ಸುಂದರವಾಗಿರುವಂತಹ ಕನಸನ್ನ ನನಸು ಮಾಡುವಂತ ಎಲ್ಲವೂ ಆ ದೇವಿ ಜಗನ್ಮಾತೆ ನೀಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೇವಾನಂದ ಎಫ್ ಚವ್ಹಾಣ್ ಅವರ ಅಭಿಮಾನಿ ಬಳಗ ಹತ್ತಳ್ಳಿಯವರಿಂದ ಶ್ರೀ ರವಿಕುಮಾರ್ ಚವ್ಹಾಣ್ ಅವರಿಗೆ, ಶ್ರೀ Ramesh kurubakatti ಅವರಿಗೆ, ಹಾಗೇನೆ ಶ್ರೀ music mylari ಅವರಿಗೆ, ಹಾಗೇನೆ ದೇವಾನಂದ್ ಚವ್ಹಾಣ್ ಅವರ ಸುಪುತ್ರರಾಗಿರ್ತಕ್ಕಂಥ ಅಭಿನವ್ ಚವ್ಹಾಣ್ ಅವರಿಗೆ ಗೌರವದ ಮಾಲಾರ್ಪಣೆಗೂ ಸನ್ಮಾನ ನಮ್ಮ ಹತ್ತಳ್ಳಿ ಗ್ರಾಮದ ಡಾಕ್ಟರ್ ದೇವಾನಂದ ಚವ್ಹಾಣ್ ಅವರ ಅಭಿಮಾನಿ ಬಳಗದಿಂದ. ಎಲ್ಲ ಹತ್ತಳ್ಳಿ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಅಭಿಮಾನಿ ಬಳಗದವರಿಗೆ ನಮ್ಮ ನಾಡದೇವಿ ನವರಾತ್ರಿ ಉತ್ಸವದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಹೇಳ್ತಾ, ಈಗ ಮತ್ತೆ ವೇದಿಕೆ ಮೇಲೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ದೇಶಾಭಿಮಾನವನ್ನ ಹೊತ್ತು ಈವರೆಗೆ ಹಾಡಿರ್ತಕ್ಕಂಥ ಶ್ರೀ Ramesh kurubakatti ಇವರಿಂದ ಸುಂದರವಾಗಿರುವಂತ ಗೀತೆಗಳು.